ಕರ್ನಾಟಕದಲ್ಲಿ ಈ ಥರ ದೇವಸ್ಥಾನ ಇದೆ ಅಂತ ನನಗಂತೂ ಗೊತ್ತೇ ಇರಲಿಲ್ಲ. ಅದು ಯಾವುದು ಅಂತ ಅಂದರೆ ಗದಗ ಜಿಲ್ಲೆಯ ಗಜೇಂದ್ರಗಢದಲ್ಲಿರುವ ಕಾಲಕಾಲೇಶ್ವರನ ದೇವಸ್ಥಾನ. ಬೆಟ್ಟನ ಕೊರೆದು ಗುಹೆ ಥರ ಮಾಡಿರುವ ದೇವಸ್ಥಾನ ಇದಾಗಿದೆ. ಇಲ್ಲೇ Shiva ಗಜಾಸುರನ ಸಂಹಾರ ಮಾಡಿದ್ದು ಅಂತ ಹೇಳ್ತಾರೆ. ಸುಮಾರು 500 ಮೀಟರ್ ಎತ್ತರದಲ್ಲಿರುವ ದೇವಸ್ಥಾನಕ್ಕೆ ಹೋಗಲು 170ರಿಂದ 200 ಮೆಟ್ಟಿಲುಗಳನ್ನು ಹತ್ತಬೇಕು. ಅದಾದ ನಂತರ ಬೆಟ್ಟದ ಮೇಲಿರುವ ದೀಪಸ್ತಂಭವನ್ನು ನೋಡಲು ಎರಡು ಕಣ್ಣು ಸಾಲದು. ವಯಸ್ಸಾದವರಿಗೆ ಮೆಟ್ಟಿಲುಗಳನ್ನು ಹತ್ತುವುದಕ್ಕೆ ಸ್ವಲ್ಪ ಕಷ್ಟ ಆಗಬಹುದು. ದಕ್ಷಿಣ ಕಾಶಿ ಅಥವಾ ದಕ್ಷಿಣದ ಕಾಶಿ ಎಂದೇ ಸುಪ್ರಸಿದ್ಧವಾಗಿರುವ ಈ ಕಾಲಕಾಲೇಶ್ವರನ ದೇವಸ್ಥಾನದಲ್ಲಿ ಪ್ರತಿ ವರ್ಷ ಯುಗಾದಿ ಹಬ್ಬ ದಿನದ ಹಿಂದಿನ ದಿನದಲ್ಲಿ ರಾತ್ರಿ ಅರ್ಚಕರು ಗರ್ಭಗುಡಿಯೊಳಗೆ ಸುಣ್ಣವನ್ನು ಇಟ್ಟರೆ, ಮರುದಿನ ಬೆಳಗ್ಗೆ ಪೂಜಾರಿ ದೇವಾಲಯದ ಆವರಣವನ್ನು ತೆರೆದಾಗ ಎಲ್ಲ ಗೋಡೆಗಳು ಸುಣ್ಣ ಬಳ್ಕೊಂಡಿರುತ್ತಂತೆ. ಇದೇ ಈ ಜಾಗದ ವಿಶೇಷತೆ. ಈ ಬೆಟ್ಟದ ಮಧ್ಯದಿಂದ ಬಂದಿರೋ ಅರಳಿ ಮರ ಬೇರಿನಿಂದ ವರ್ಷ ಪೂರ್ತಿ ಅಂತರಗಂಗೆ ಹರಿತಾಳೆ. ಗಜಾಸುರನ ಸಂಹಾರವಾದ ನಂತರ ಇಲ್ಲಿ ಶಿವನು ಸಾರ್ವತ್ರಿಕ ಶಕ್ತಿಗಳ ಸಕಾರ ರೂಪವಾಗಿ ಇಲ್ಲಿ ಕಾಲಕಾಲೇಶ್ವರನ ರೂಪದಲ್ಲಿ ಪೂಜಿಸಲ್ಪಡುತ್ತಾನೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thanks for watching.